ನಿಮಿಷ ಸಾಹೇಬ್ರೆ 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 One one minute sir, one minute sir. Madam, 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 one minute please, one minute madam, one minute, one minute sir. ಎಲ್ಲರೂ ಜೋರಾಗಿ ಒಂದು ಜೈ ಶ್ರೀರಾಮ್ ಅಂದ್ಬಿಡಿ ಸರ್. ಸರ್, ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಜೋರ ಸ್ವಲ್ಪ ಜೋರಾಗಿ ಜೋರಾಗಿ.
ನಾವು ನೇಹಾಲ್ನಲ್ಲಿ ನಲವತ್ತು ವರ್ಷದಿಂದ ಶ್ರೀರಾಮನವಮಿ ಮಾಡ್ತಾ ಇದ್ದೀವಿ. ಅಲ್ಲಿ ಮೂರು ಸಾವಿರ ಜನಕ್ಕೆ ಪೂಜೆ ಆದ ಮೇಲೆ ಊಟನು ಆ, ಹಬ್ಬದ ಊಟ ವಾತಾವರಣದಲ್ಲಿ ಊಟ ಹಾಕ್ತೀವಿ. ಅದೇ ರೀತಿ ನಮ್ಮ ಸಿಟಿ ಕೋರ್ಟ್ ನಲ್ಲಿ ಇಲ್ಲಿ ನಲವ ಇಲ್ಲಿ ನಲವತ್ತು ವರ್ಷದಿಂದ ನಡೀತಾ ಇದೆ. ಇಲ್ಲಿ ನಾವು ಪ್ರಸಾದ ವಿನಿಯೋಗ ಮಾಡ್ತೀವಿ. ಅದೇ ರೀತಿ ನಮ್ಮ ಸಿಟಿ ಕೋರ್ಟ್ ಯೂನಿಟ್ ಅವರು ಪ್ರತಿಯೊಬ್ಬರು ನಮಗೆ ಚ- ಚ- ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಅವರೆಲ್ಲರೂ ಮುಂದೆ ಬಂದು ಈ ಕಾ- ಆ- ಈ ಕಾರ್ಯಕ್ರಮ ಅತಿ ಅದ್ಭುತವಾಗಿ ನಡೆಸ್ಕೊಡ್ತಾ ಇದ್ದಾರೆ ನಲವತ್ತು ವರ್ಷದಿಂದ. ಈಗಲೂ ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿ ನಾವು ಈಗ ಆ, ಮುಗಿದಿದೆ. ನಮ್ಮ ರಾಮ ಭಕ್ತರು ಇಲ್ಲಿ ಐದು ಸಾವಿರಕ್ಕೆಲ್ಲ ಹೆಚ್ಚಾಗಿ ಪಾಲ್ಗೊಂಡಿದ್ದಾರೆ ಇವತ್ತು.
ಆಮೇಲೆ ರಾಮನ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಅಂತ ನನ್ನ ಕೋರಿಕೆ. ಅವರಿಗೆ ದೈವಾಧೀನಂ ಜಗತ್ ಸರ್ವಂ ಅಂತ, ನಮ್ಮ ಜಗತ್ತೆಲ್ಲ ರಾಮನ ಕೈಯಲ್ಲಿದೆ. ನಾವು ರಾಮನ ನಂಬ್ಕೊ ನಂಬಿಕೊಂಡ್ರೆ ಅವನು ನಮ್ಮನ್ನು ಕೈ ಬಿಡೋದಿಲ್ಲ, ಇದು ಸತ್ಯ. ಇದೇ ರೀತಿ ರಾಮ ರಾಜ್ಯ ಆಗಬೇಕು ಅಂತ ನಾವೆಲ್ಲರೂ ಯೋಚಿಸ್ತೀವಿ. ರಾಮ ರಾಜ್ಯದಲ್ಲಿ ಯಾವ ಕೊರತೆನೂ ಇರಲಿಲ್ಲ. ಅದೇ ರೀತಿ ನಮ್ಮ ನಾವು ರಾಮನ್ ನಂಬಿದ್ರೆ ನಮ್ಗೆ ಯಾವುದು ಕೊರತೆ ಬರೋದಿಲ್ಲ ಅಂತ ನನ್ನ ನಂಬಿಕೆ.
ಸುಮಾರು ನಮ್ಮ ನಮ್ಮ ವಕೀಲರು ಸಂಘ ನೂರಾರು ವರ್ಷದಿಂದ ರಾಮ ಸೇವೆ ಮಾಡ್ತಾನೆ ಇದೆ. ರಾಮನವಮಿ ಆಚರಿಸ್ತಾ ಇದೆ. ಹಿಂದ್ಗಡೆ ಇದ್ದವರಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಕೆಳಗೆ ನನಗೆ ಒಂದು, ನಾನು ಲಾಯರ್ ಅಷ್ಟೊತ್ತಿಗೆ ಅಲ್ಲೇ ಹತ್ತು ಹದಿನೈದು ವರ್ಷ ಆಗಿತ್ತು. ರಾಮನವಮಿಗೆ ರಾಮನ ಹಾಡುಗಳು ಅಥವಾ ಸಂಗೀತ ಇಲ್ಲದೆ, ಶಾಸ್ತ್ರೀಯ ಸಂಗೀತ ಇಲ್ಲದೆ ಇದ್ರೆ ಏನು ಇದಾಗುತ್ತೆ? ಬರೀ ರಾಮನವಮಿ ಬರೀ ಪೂಜೆ ಮಾಡಿ ಸಾಕ? ರಾಮನವಮಿಗೆ ರಾಮನ ಹಾಡುಗಳು ಅಥವಾ ಅದರ ಸಂಗೀತ ಶಾಸ್ತ್ರೀಯವಾಗಿರಬೇಕು ಅನ್ನೋ ಉದ್ದೇಶದಿಂದ ನಮ್ಮ ನನ್ನ ಗುರುಗಳಾದ ಪುಟ್ಟರಾಜ ಗವಾಯಿಗಳು, ಅವರ ಶಿಷ್ಯಂದ್ರು ಎಲ್ಲಾರು ಕ್ಲಾಸಿಕಲ್ ಸಂಗೀತ, ಹಿಂದೂಸ್ತಾನಿ ಗಾಯನ, ಅದಕ್ಕೆ ಬಳ್ಳಾರಿ, ಹೊಸಪೇಟೆ, ಗಂಗಾವತಿ ಈ ಕಡೆಯಿಂದ ಎಲ್ಲ ಕಲಾವಿದರು ಬಂದು ಪ್ರತಿ ವರ್ಷ ಆಡ್ತಾ ಇದ್ದಾರೆ. ಅದೇ ರೀತಿ ನೇಹಾಲ್ನ ಕೂಡ ಆಡಿಸ್ತಾ ಇದ್ದೆ. ಆಮೇಲೆ ಕರ್ನಾಟಕ ಸಂಗೀತದಲ್ಲಿ ಕಮಲ್ ಕುಮಾರ್ ಅಂತೇಳಿ, ವಿದ್ವಾನ್ ಕಮಲ್ ಕುಮಾರ್ ಅಂತ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಇಲ್ಲಿ ಸೇವೆ ಮಾಡ್ತಾನೆ ಇದ್ದಾರೆ. ಅವರೆಲ್ಲ ಬಂದು ಹಾಡ್ತಾ ಇದ್ದಾರೆ. ಹಂಗಾಗಿ ರಾಮನವಮಿ ಪರಿಪೂರ್ಣ ಆಗ್ಬೇಕು, ಒಂದು ಸಂಗೀತ ಇರಬೇಕು ಅಂತ ಆ ಸೇವೆನ ನಾನು ಭಾಗವಹಿಸ್ಕೊಂತ ಇದ್ದೀನಿ. ಅದಕ್ಕೆಲ್ಲ ನಮ್ಮ ಸಂಘದ ಸದಸ್ಯರೆಲ್ಲರೂ ಮನಸ್ಸ ಸಹಾಯ ಮಾಡ್ತಾ ಇದ್ದಾರೆ. ಹೀಗಾಗಿ ಸಂಗೀತದ ಬಗ್ಗೆ ತೃಪ್ತಿ ಇದೆ.
ಇವತ್ತು ಬೆಂಗಳೂರು ವಕೀಲರ ಸಂಘದಿಂದ ಒಂದು ಅದ್ದೂರಿಯಾದ ರಾಮ ಒಂದು ನವಮಿ ಮಾಡಿದ್ದೇವೆ. ಇದು ಸುಮಾರು ಐವತ್ತು ಅರವತ್ತು ವರ್ಷದಿಂದ ಇದು ನಾವು ಮಾಡ್ಕೊಂಡು ಬಂದ. ಹಿಂದೆ ಪೇಟ ನರಸಿಂಹಮೂರ್ತಿ ಅಂತಿದ್ರು. ಅವರ ನಂತರ ನಾವು ಈ ಶ್ರೀರಾಮನವಮಿಯನ್ನು ತಪ್ಪದೆ ಪ್ರತಿ ವರ್ಷ ಮಾಡುತ್ತೇವೆ. ಈ ವರ್ಷ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ ವಿವೇಕ್ ಸುಬ್ಬಾರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಈ ಸಂಘದ ಶ್ರೀರಾಮನವಮಿ ಕಮಿಟಿ ಸುಮಾರು ಒಂದೂವರೆ ತಿಂಗಳಿಂದ ನಾವು ಈ ಒಂದು ಧನ ಸಹಾಯ ಎಲ್ಲಾ ಕಡೆ ಕೈ ಚಾಚಿ ನಮ್ಗೆ ಸಹಾಯ ಮಾಡಿದ್ದಾರೆ. ಈ ರಾಮನವಮಿಗೆ ಸುಮಾರು ಐವತ್ತರಿಂದ ಅರವತ್ತು ಸಾವಿರ, ಐವತ್ತು ಸಾವಿರ, ಐವತ್ತು ಜನಕ್ಕೆ ನಾವು ಒಂದು ಊಟ ಉಪಚಾರವನ್ನು ಮಾಡಿ ಫಲಹಾರವನ್ನು ಕೊಟ್ಟಿದ್ದೇವೆ. ಇದೇ ರೀತಿ ಮುಂದೆ ಕೂಡ ನಾವು ಈ ಶ್ರೀರಾಮನವಮಿಯನ್ನು ನಮ್ಮ ವಕೀಲರ ಸಂಘದಲ್ಲಿ ಮುಂದುವರಿಸ್ಕೊಂತ ಹೋಗ್ತೀವಿ. ಜೈ ಶ್ರೀರಾಮ್.
ಬಹಳ ಸಂತೋಷದ ಕಾರ್ಯಕ್ರಮ ಇದು. ಕಾರಣ ಏನು ಅಂತಂದ್ರೆ, ಇದು ಒಬ್ರು ಇಬ್ಬರಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಪ್ರತಿಯೊಬ್ಬರು ಇದಕ್ಕೆ ಕೈ ಜೋಡಿಸಿ ಪ್ರತಿಯೊಬ್ಬರ ಹತ್ರನೂ ನಾವು ಕಾಂಟ್ರಿಬ್ಯೂಷನ್ ತೆಗೆದುಕೊಂಡು ಮಾಡ್ತಕ್ಕಂಥದ್ದು. ಅದೇ ತರ ನಮ್ಮ ಬೆಂಗಳೂರು ವಕೀಲರ ಸಂಘದ ಕಡಿಮೆ ಸಂಖ್ಯೆ ಇಲ್ಲ, ಕನಿಷ್ಠ ಐದರಿಂದ ಆರು ಸಾವಿರ ಜನ ಇದರಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾವು ಪ್ರಸಾದ ಸಿಗೋ ತರ ಮಾಡೋದು ನಮ್ಮ ಯಶಸ್ಸಿನ ಒಂದು ಗುಟ್ಟಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೈ ಜೋಡಿಸಿ ಒಂದು ವಾರ, ಸುಮಾರು ಒಂದು ವಾರದಿಂದ ಅಥವಾ ಹತ್ತು ದಿನದಿಂದ ನಮ್ಮ ನಮ್ಮ ಪ್ರೊಫೆಷನಲ್ ವರ್ಕ್ಸ್ ಬಿಟ್ಟು ಇದಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡಿ ಮಾಡಿರ್ತೀವಿ. ಕೊನೆಯಲ್ಲಿ ಯಶಸ್ಸು ಸಿಗ್ಬೇಕು ಅಂತಾರೆ ಪೂಜಾ ಕಾರ್ಯಕ್ರಮ ಬಹಳ ಚೆನ್ನಾಗಿ ಎಲ್ಲರಿಗೂ ಪ್ರಸಾದ ಸಿಕ್ಕಿ ಕಾರ್ಯಕ್ರಮ ಚೆನ್ನಾಗಿ ನಡೀತೆ ಅಂತ ಹೇಳಿದ್ಮೇಲೆ ನಮಗೆ ಸಂತೋಷ ಆಗೋದು. ಆ ಒಂದು ದಿನ ಈ ಒಂದು ಕ್ಷಣದಲ್ಲಿ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ನಮ್ಗೆ ಬಹಳ ತೃಪ್ತಿ ಕೊಟ್ಟಿದೆ. ಇದಕ್ಕೆ ಹಿಂದಿರುವ ಯಶಸ್ಸು ಗುಟ್ಟು ಏನು ಅಂತಂದ್ರೆ, ರಾಮನ ಒಂದು ಹುಮ್ಮಸ್ಸು, ಏನು ಒಂದು ಹೂಡಿಕೆ ನಮ್ಗೆ ಕೊಡ್ತಾರೆ, ಅದು ಬಹಳ ಮುಖ್ಯ. ಕಾರಣ ನಾವು ಇದನ್ನ ಮಾಡ್ಬೇಕು ಅಂತ ಒಂದು ಒಂದು ತಿಂಗಳಿಂದ ನಾವು ರೆಡಿ ಮಾಡ್ಕೊಂಡು ಕಾರ್ಯಕ್ರಮ ಹಾಕೊಂಡು ನಾವು ಮಾಡ್ತಾ ಇರ್ತೀವಿ. ಮೊದಲು ಮೊದಲು ನಾವು ಶುರು ಮಾಡಿದಾಗ ನಮಗೆ ಗೊತ್ತಿರಲ್ಲ ಯಾವ ಮಟ್ಟಕ್ಕೆ ಹೋಗುತ್ತೆ, ಏನ್ ಸಮಾಧಾನ ಸಿಗುತ್ತೆ ಅಂತ ಹೇಳಿ. ಕೊನೆಯ ದಿನ ಇವತ್ತಿನ ದಿನ ಎಲ್ಲಾ ಪ್ರಸಾದ ಕಾರ್ಯಕ್ರಮ ಮುಗಿದು ಕಾ- ಕಾರ್ಯಕ್ರಮದ ಕೊನೆಗೆ ಬಂದಾಗ ನಾವು ಜನರ ಅಭಿಪ್ರಾಯ ತಗೊಳ್ತೀವಿ, ಯಾವ ಮ- ಯಾವ ಮಟ್ಟಕ್ಕೆ ನಡೀತು ಅಂತ. ಎಲ್ಲರ ಮುಖದಲ್ಲಿ ಸಂತೋಷದ ಮುಖ ಇದ್ದಾಗ ಮಾತ್ರ ಈ ಹಬ್ಬದ ವಾತಾವರಣ ಉಂಟಾಗುತ್ತೆ. ಅದು ಇವತ್ತಿನ ದಿನ ಬಂದಿದೆ, ಅದು ನಮ್ಗೆ ಬಹಳ ತೃಪ್ತಿ ಕೊಟ್ಟಿದೆ. ಆ, ರಾಮ, ಲಾರ್ಡ್ ರಾಮ ಇದೇ ತರ ನಮ್ಗೆ ಮುಂದಿನ ವರ್ಷಗಳಲ್ಲಿ ನಮ್ಗೆ ಶಕ್ತಿ ಕೊಟ್ಟು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾನು ರಾಮನ ಬೇಡ್ಕೊತೇನೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ನನ್ನ ಜೊತೆಗೆ ಕೈಜೋಡಿಸಿ ಯಾರ್ಯಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ರಾತ್ರಿ ಹಗಲು ಇರುಳು ದುಡಿದಿದ್ದಾರೆ, ಅವ್ರಿಗೆ ನನ್ನ ಕೃತಜ್ಞತೆಗಳು. ಮತ್ತೆ ಈ ಒಂದು ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರಾದ ವಿ ಪ್ರಭಾಕರ್ಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಜೊತೆಯಲ್ಲಿ ನಮ್ಮ ಟ್ರೆಷರರ್ ಇವರು ಶಾಂಗಿಯವರು, ಅವರನ್ನು ಒಂದು ಪೈಸೆಗೂ ಕೂಡ ಕರೆಗೆ ಪೋಲ್ ಆಗ್ದಂಗೆ ಅದನ್ನು ಮುತುವರ್ಜಿ ವಹಿಸಿ ನಡ್ಕೋತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ವೆಂಕಟರಮಣ ರೆಡ್ಡಿ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರು ಕಾಂಟ್ರಿಬ್ಯೂಷನ್ ಅಲ್ಲಿ ಬಹಳ ಕಷ್ಟಪಟ್ಟು ಪ್ರತಿ ಒಬ್ಬರ ಹತ್ರನೂ ಕಾಂಟ್ರಿಬ್ಯೂಷನ್ ತೆಗೆದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗೋದ್ರಲ್ಲಿ ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ನನ್ನ ಧನ್ಯವಾದಗಳು. ಮತ್ತೆ ನನ್ನೊಡನೆ ಪ್ರತಿ ಒಬ್ಬರು ಯಾರು ಕೈ ಜೋಡಿಸಿ ನಿಂತಿದ್ದಾರೆ, ಅವರೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಭಗವಂತ ಹೀಗೆ ನಡ್ಸ್ಕೊಂಡು ಹೋಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೋತೀವಿ. ನಮಸ್ಕಾರ, ಜೈ ಶ್ರೀರಾಮ್.